ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕರ್ನಾಟಕ ಕಾಂಪಿಟೇಟಿವ್ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ಭಾರತದಲ್ಲಿರುವ ಭೂಪಡೆ, ನೌಕಾಪಡೆ, ವಾಯುಪಡೆಯಂತಹ ಮೂರು ಪಡೆಗಳ ಬಗ್ಗೆ ಮಾಹಿತಿ ತಿಳಿಯೋಣ ಬನ್ನಿ. ಮೊದಲನೇದಾಗಿ ಭೂಪಡೆ. ಈ ಭೂಪಡೆಯು ಸ್ಥಾಪನೆಯಾದ ವರ್ಷ ಹದಿನೆಂಟುನೂರ ತೊಂಬತ್ತೈದು ಏಪ್ರಿಲ್ ಒಂದರಂದು ಮೊದಲ ಬಾರಿಗೆ ಭಾರತದಲ್ಲಿ ಸ್ಥಾಪನೆಯಾಗುತ್ತದೆ. ಮತ್ತು ಈ ಭೂಪಡೆಯ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ ಕೇಳ್ತಾರೆ. ಭೂಪಡೆಯ ಮುಖ್ಯಸ್ಥರನ್ನು ಜನರಲ್ ಎಂದು ಕರೆಯಲಾಗುತ್ತದೆ. ಮತ್ತು ದಿನದಂದು ಭೂಸೇನಾ ದಿನ ಎಂದು ಆಚರಿಸಲಾಗುತ್ತದೆ ಎಂದು ಕ್ವಶನ್ ಕೇಳಿದರೆ, ಜನವರಿ ಹದಿನೈದನ್ನು ಪ್ರತಿ ವರ್ಷ ಭೂಪಡೆಯ ದಿನ ಎಂದು ಆಚರಿಸಲಾಗುತ್ತದೆ. ಮತ್ತು ಭಾರತೀಯ ಭೂಪಡೆಯ ಮುಖ್ಯಸ್ಥರಾದ ಮೊದಲ ಯಾರು ಅಂತ ಕೇಳ್ತಾರೆ. ಭಾರತದ ಮೊದಲ ಭೂಪಡೆಯ ಮುಖ್ಯಸ್ಥರಾಗಿ ಜನರಲ್ ಕೆ ಎಂ ಕಾರ್ಯಪ್ಪನವರು ಅಧಿಕಾರ ವಹಿಸ್ತಾರೆ. ಇವರು ಯಾವ ರಾಜ್ಯದವರು ಎಂದರೆ ಕರ್ನಾಟಕ ರಾಜ್ಯದವರು. ಅದಕ್ಕೂ ಇವರು ಅಧಿಕಾರ ವಹಿಸಿದ ಸವಿ ನೆನಪಿಗಾಗಿ ಜನವರಿ ಹದಿನೈದನ್ನು ಪ್ರತಿ ವರ್ಷ ಭೂ ಸೇನಾ ದಿನ ಎಂದು ಆಚರಿಸಲಾಗುತ್ತದೆ. ಭೂಪಡೆಯ ಮುಖ್ಯಸ್ಥರಿಗೆ ಒಟ್ಟು ನಾಲ್ಕು ಸ್ಟಾರ್ಗಳು ಕಂಡು ಬರ್ತವೆ. ಅಂದರೆ ಭೂ ಭೂಪಡೆಯ ಮುಖ್ಯಸ್ಥರ ಹೆಗಲಿನ ಮೇಲೆ ಅಥವಾ ಭುಜದ ಮೇಲೆ ಎಷ್ಟು ಸ್ಟಾರ್ಗಳು ಹೊಂದಿರುತ್ತಾರೆ ಅಂದರೆ ನಾಲ್ಕು ಸ್ಟಾರ್ಗಳು. ಭೂಪಡೆಯ ಮುಖ್ಯಸ್ಥರ ಅಧಿಕಾರಿ ಅಧಿಕಾರಾವಧಿ ಎಷ್ಟು ವರ್ಷ ಅಂತಂದು ಕೇಳ್ತಾರೆ. ಇದು ಮೂರು ಅಥವಾ ಅರವತ್ತೆರಡು ವರ್ಷ. ಭೂಪಡೆಯ ಮುಖ್ಯಸ್ಥರ ಅಧಿಕಾರಾವಧಿ ಎಷ್ಟು ವರ್ಷ ಅಂದ್ರೆ ಮೂರು ಅಥವಾ ಅರವತ್ತೆರಡು ವರ್ಷಗಳು. ನೆಕ್ಸ್ಟ್ ನೆಕ್ಸ್ಟ್ ಐತೆ ಭಾರತೀಯ ವಾಯುಪಡೆಯ ಬಗ್ಗೆ ಮಾಹಿತಿ ತಿಳಿಯೋಣ. ವಾಯುಪಡೆ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಮೂವತ್ತೆರಡು ಅಕ್ಟೋಬರ್ ಎಂಡ ಎಂಟರಂದು ಸ್ಥಾಪನೆ ಆಗ್ತದೆ. ಈ ವಾಯುಪಡೆಯ ಮುಖ್ಯಸ್ಥರೆಂದು ಏನೆಂದು ಕರೆಯುತ್ತಾರೆ ಅಂದರೆ ಏರ್ ಚೀಫ್ ಮಾರ್ಷಲ್ ಎಂದು ಕರೆಯುತ್ತಾರೆ. ಮತ್ತು ಇವರಿಗೂ ಸಹ ಭುಜದ ಮೇಲೆ ನಾಲ್ಕು ಸ್ಟಾರ್ಗಳನ್ನು ಹೊಂದಿರುತ್ತಾರೆ. ಮತ್ತು ಈ ಭಾರತೀಯ ವಾಯುಪಡೆಯ ಮುಖ್ಯಸ್ಥರ ಅಧಿಕಾರಾವಧಿ ಎಷ್ಟು ವರ್ಷ ಅಂತ ಕೇಳ್ತಾರೆ. ಇವರ ಅಧಿಕಾರ ಅಧಿಕಾರಾವಧಿ ಕೂಡ ಸಹಿತ ಮೂರು ಅಥವಾ ಅರವತ್ತೆರಡು ವರ್ಷಗಳು. ನೆಕ್ಸ್ಟು ಭಾರತೀಯ ನೌಕಾಪಡೆ. ಭಾರತೀಯ ನೌಕಾಪಡೆ ಸ್ಥಾಪನೆಯಾದ ವರ್ಷ ಯಾವಾಗೆಂದರೆ ಹತ್ತೊಂಬತ್ತು ನೂರ ಐವತ್ತು ಡಿಸೆಂಬರ್ ನಾಲ್ಕರಂದು ಭಾರತೀಯ ನೌಕಾಪಡೆ ಸ್ಥಾಪನೆ ಆಗ್ತದೆ. ಈ ನೌಕಾಪಡೆಯ ಮುಖ್ಯಸ್ಥರನ್ನು ಅಡ್ಮಿರಲ್ ಎಂದು ಸಹ ಕರೆಯಲಾಗುತ್ತದೆ. ಪ್ರತಿ ವರ್ಷ ನೌಕಾಪಡೆ ದಿನ ಎಂದು ಯಾವ ವರ್ಷ ಆಚ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ ಅಂದರೆ ಡಿಸೆಂಬರ್ ನಾಲ್ಕರಂದು ಪ್ರತಿ ವರ್ಷ ಭಾರತೀಯ ನೌಕಾಪಡೆ ದಿನ ಎಂದು ಆಚರಿಸಲಾಗುತ್ತದೆ. ಇವರ ಭುಜದ ಮೇಲೂ ಸಹಿತ ನಾಲ್ಕು ಸ್ಟಾರ್ಗಳು ಕಂಡು ಬರುತ್ತವೆ. ಮತ್ತು ಭಾರತೀಯ ನೌಕಾಪಡೆ ಮುಖ್ಯಸ್ಥರ ಅಧಿಕಾರಾವಧಿ ಎಷ್ಟು ವರ್ಷ ಅಂತ ಕೇಳ್ತಾರೆ. ಇವರ ಅಧಿಕಾರಾವಧಿಯು ಸಹ ಮೂರು ಅಥವಾ ಅರವತ್ತೆರಡು ವರ್ಷಗಳು. ಈಗ ಪ್ರಸ್ತುತ ಭಾರತದಲ್ಲಿರುವ ಮೂರು ಪಡೆಗಳ ಮುಖ್ಯಸ್ಥರು ಯಾರು ಎಂದು ತಿಳಿಯೋಣ ಬನ್ನಿ. ಪ್ರಸ್ತುತ ಭೂಪಡೆಯ ಮುಖ್ಯಸ್ಥ ಯಾರಂದ್ರೆ ಮನೋಜ್ ಮುಕುಂದ್ ನರವಾಣೆ. ಮತ್ತು ಪ್ರಸ್ತುತ ವಾಯುಪಡೆಯ ಮುಖ್ಯಸ್ಥರೆಂದರೆ we are Chaudhary. ಮತ್ತು ಪ್ರಸ್ತುತ ನೌಕಾಪಡೆಯ ಮುಖ್ಯಸ್ಥರೆಂದರೆ ಆರ್ ಹರಿಕುಮಾರ್.